ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಮೊನ್ನೆ ವಿಡಿಯೋದಲ್ಲಿ ನಾನು ದೇವರ ಮನೆಯಲ್ಲಿ ಯಾವ ಯಾವ ಫೋಟೋವನ್ನು ಇಡಬಾರ್ದು, ವಿಗ್ರಹವನ್ನು ಇಡಬಾರ್ದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ದೇವರ ಮನೆ ಹೇಗಿರಬೇಕು ಅಥವಾ ದೇವರ ಮನೆಯಲ್ಲಿ ಯಾವ ವಸ್ತುವನ್ನು ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ನಾನು ಒಟ್ಟು ಹದಿಮೂರು ಪಾಯಿಂಟ್ಗಳನ್ನು ಹೇಳ್ತಾ ಹೋಗ್ತೇನೆ. ನಿಮ್ಮ ನೀವು ಅದರಲ್ಲಿ ಯಾವುದಾದ್ರೂ ಒಂದು ತಪ್ಪು ಮಾಡ್ತಾ ಇದ್ದರೆ ಅದನ್ನು ನೀವು ಸರಿ ಮಾಡಿಕೊಳ್ಳುವುದು ಉತ್ತಮ. ನಾನು ಹೇಳಿದ ವಾಕ್ಯದಲ್ಲಿ ಉಂಟಲ್ಲ, ನಿಮಗೆ ಅದು ತಪ್ಪು ಅಂತ ಎನಿಸಿದರೆ ನೀವೇ ಒಂದು ಹತ್ತು ನಿಮಿಷ ಆಲೋಚನೆ ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಈ ಥರ ನೀವು ತಪ್ಪು ಮಾಡಿದಿರ ಅಂದರೆ ಹದಿಮೂರರಲ್ಲಿ ಯಾವುದಾದ್ರೂ ಒಂದು ತಪ್ಪು ಮಾಡಿದಿರಾ, ನಿಮ್ಮ ಮನೆಯಲ್ಲಿ ಮನೆ ಏಳಿಗೆ ಆಗ್ತಾ ಇಲ್ವಾ, ಅಥವಾ ಎಷ್ಟು ದೇವರ ಪೂಜೆ ಮಾಡಿದರೂ ಕೂಡ ನಿಮಗೆ ಪರಿಹಾರ ಸಿಗ್ತಾ ಇಲ್ಲ ಅಂದರೆ ಕಷ್ಟ ಯಾವತ್ತೂ ಇರ್ತದೆ, ಪರಿಹಾರ ಸಿಗುವುದೇ ಇಲ್ಲ. ನೀವು ದೇವರ ಪೂಜೆ ಉಂಟಲ್ಲ, ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡ್ತೀರಾ, ಸಾಯಂಕಾಲ ಕೂಡ ಪೂಜೆ ಮಾಡ್ತೀರಾ, ಇಡೀ ದಿನ ನೀವು ದೇವರ ಮಂತ್ರವನ್ನು ಕೇಳ್ತಾ ಇರ್ತೀರಾ, ಮಂತ್ರ ಸ್ತೋ ಎಲ್ಲದೂ ಹೇಳ್ತಾ ಇರ್ತೀರಾ, ಆ ಭಜನೆ ಹೇಳ್ತೀರಾ, ಆದರೂ ಕೂಡ ನಿಮಗೆ ಕಷ್ಟ ಪರಿಹಾರ ಆಗುವುದಿಲ್ಲ. ಮೂರನೇದು ಏನಂತ ಹೇಳಿದರೆ, ಮಕ್ಕಳು ಕೂಡ ಹಾಗೆ ಹೇಳಿದ ಮಾತು ಕೇಳುವುದಿಲ್ಲ, ಆಯಿತಾ. ಅವರು ಹೇಳಿದ ಹೇಳಿದ ಹಾಗೆ ನಾವೇ ಕೇಳಬೇಕು ಬಿಟ್ಟರೆ ನಾವು ಹೇಳಿದ ಮಾತು ಮಕ್ಕಳು ಕೇಳಲಿಕ್ಕೆ ಹೋಗುವುದಿಲ್ಲ. ಆಮೇಲೆ ಇನ್ನು ಕೆಲವರ ಮನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಗಂಡಸರು ಉಂಟಲ್ಲ ದಾರಿ ತಪ್ಪುವ ಸಾಧ್ಯತೆ ಹೆಚ್ಚಿರ್ತದೆ. ಅಂದರೆ ಗಂಡಸರು ದಾರಿ ತಪ್ಪುದು ಅಂತ ಹೇಳಿದರೆ ನಾನು ಹೇಳಬೇಕಂತ ಇಲ್ಲ, ಆಯಿತಾ. ಆ ಥರದಲ್ಲಿ ನಿಮಗೆ ಯಾವುದಾದ್ರೂ ಸಮಸ್ಯೆ ನಿಮ್ಮ ಮನೆಯಲ್ಲಿ ಉಂಟು ಅಂತ ಹೇಳ್ಕೊಂಡಾದರೆ ನಿಮ್ಮ ಮನೆಯಲ್ಲಿ ಈ ಹದಿಮೂರು ತಪ್ಪಲ್ಲಿ ಯಾವುದಾದ್ರೂ ತಪ್ಪು ಮಾಡಿದ್ದೀರಾ ಅಂತ ಹೇಳ್ಕೊಂಡು ನೋಡಿ, ಆಮೇಲೆ ಅದನ್ನು ಚೇಂಜ್ ಮಾಡೋದು, ಸರಿ ಮಾಡೋದು ತುಂಬ ಒಳ್ಳೆಯದು. ಇವಾಗ ಮೊದಲನೇದು ಪಾಯಿಂಟ್ ಏನಂತ ಹೇಳಿದರೆ, ದೇವರ ಮನೆ ಉಂಟಲ್ಲ ಎಷ್ಟು ಕ್ಲೀನಾಗಿರ್ತದೆ ನೋಡಿ ಅಷ್ಟು ಒಳ್ಳೆಯದು, ಆಯಿತಾ. ಒಂದು ನಿಮ್ಮ ಮನೆಯ ಅಡಿಗೆ ಮನೆ ತುಂಬ ಕ್ಲೀನಾಗಿರಬೇಕು, ಎರಡನೇದು ದೇವರ ಮನೆ ಕ್ಲೀನಾಗಿರಬೇಕು. ಕ್ಲೀನ್ ಇಲ್ಲದೆ ಅಲ್ಲೆಲ್ಲ ಅಗರಬತ್ತಿದು ಎಲ್ಲ ಧೂಳಿದ್ರೆ, ಅಥವಾ ಜೇಡ ಬಲೆ ಕಟ್ಟಿದರೆ, ಅಥವಾ ಗಲೀಜು ಹೂವು ಎಲ್ಲ ಬಿದ್ದಿದ್ರೆ, ಅಂದರೆ ಒಣಗಿದ ಹೂವು ಬಾಡಿದ ಹೂವೆಲ್ಲ ಬಿದ್ದಿದ್ರೆ, ಆಯಿತಾ. ಕೆಲವು ಏನಾಗುತ್ತೆ ಅಂತ ಹೇಳಿದರೆ, ನಾವು ಫೋಟೋ ಫೋಟೋಕ್ಕೆ ಹಾಕಿರ್ತೇವೆ ಹೂವು, ಆ ಫೋಟೋದ ಹಿಂದೆ ಹೋಗಿ ಬೀಳ್ತದೆ ಹೂವು. ಅದು ನಮ್ಗೆ ಏನು ಮಾಡ್ತೇವೆ, ನಾವು ಎದುರುಗಡೆ ಮಾತ್ರ ಕ್ಲೀನ್ ಮಾಡ್ತೇವೆ, ಫೋಟೋದ ಹಿಂದೆ ಎಲ್ಲ ಹಾಗೆ ಇರ್ತದೆ. ಆ ಕಾರಣಕ್ಕೆ ಆ ಥರದ್ದೆಲ್ಲ ಇದೆಯಾ ಅಂತ ಹೇಳ್ಕೊಂಡು ಒಂದು ಸಲ ನೋಡಿ ಉಂಟಲ್ಲ, ಆದಷ್ಟು ದೇವರ ಮನೆಯನ್ನು, ಕೋಣೆಯನ್ನು ಅಥವಾ ದೇವರ ಮನೆಯನ್ನು ಉಂಟಲ್ಲ ಕ್ಲೀನಾಗಿ ಇರುವ ಹಾಗೆ ನೋಡಿಕೊಳ್ಳಿ. ಇವಾಗ ಎರಡನೇದು ಏನಂತ ಹೇಳಿದರೆ, ನಾವು ಯಾವ ಯಾವಾಗನೂ ಉಂಟಲ್ಲ ನಮಗೆ ಇಷ್ಟ ಬಂದ ಹಾಗೆ ದೇವರ ಫೋಟೋವನ್ನೆಲ್ಲ ಕ್ಲೀನ್ ಮಾಡಲಿಕ್ಕಿಲ್ಲ. ದೇವರ ಫೋಟೋದಲ್ಲಿ ಧೂಳುಂಟು ಅಥವಾ ನಾನು ಕ್ಲೀನ್ ಮಾಡ್ತೇನೆ, ಅಥವಾ ದೇವರ ಮನೆ ಕ್ಲೀನ್ ಮಾಡ್ತೇನೆ, ದೇವರ ಮನೆಯಲ್ಲಿ ಜೇಡ ಕಟ್ಟಿದೆ ಅದೆಲ್ಲ ಕ್ಲೀನ್ ಮಾಡ್ತೇನೆ ಅಂತ ಹೇಳ್ಕೊಂಡು ಯಾವ ಯಾವುದೋ ದಿನ ತೆಗಿಲಿಕ್ಕಿಲ್ಲ. ವಾರದಲ್ಲಿ ಎರಡು ದಿನ ಕ್ಲೀನ್ ಮಾಡಬೇಕು. ಅದು ಯಾವ ದಿನ ನೀವು ದೇವರ ಫೋಟೋ ಅಥವಾ ದೇವರ ಮನೆಯನ್ನು ಕ್ಲೀನ್ ಮಾಡಬಾರ್ದು ಅಂತ ಹೇಳಿದರೆ, ಮಂಗಳವಾರ ದಿವಸ ಯಾವ ಕಾರಣಕ್ಕೂ ಕೂಡ ದೇವರ ಫೋಟೋ ಅಥವಾ ದೇವರ ಮನೆಯನ್ನು ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ಎರಡನೇದು ಶುಕ್ರವಾರ ಕೂಡ ಮಾಡಬಾರ್ದು. ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ ಮಾಡುವವರು ಗುರುವಾರನೇ, ಆಯಿತಾ, ಗುರುವಾರ ಸಾಯಂಕಾಲನೇ ನೀವು ಕ್ಲೀನ್ ಮಾಡಿಟ್ಕೊಂಡು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಉತ್ತಮ. ಶನಿವಾರ ಕೂಡ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ. ಶನಿವಾರ ಕೂಡ ಕ್ಲೀನ್ ಮಾಡಬಾರ್ದು. ಈ ಮೂರು ದಿನವನ್ನು ಬಿಟ್ಟು ಬೇರೆ ಯಾವ ದಿನ ಬೇಕಾದರೂ ನೀವು ಮನೆ ಇದು ದೇವರ ಮನೆಯನ್ನು ಕ್ಲೀನ್ ಮಾಡ್ಬೋದು. ಮಂಗಳವಾರ, ಶುಕ್ರವಾರ ಮತ್ತು ಶನಿವಾರ ಯಾವ ಕಾರಣಕ್ಕೂ ದೇವರ ಮನೆಯನ್ನು ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ.
ಇವಾಗ ಮೂರನೇದು ಯಾವುದು ಅಂತ ಹೇಳಿದರೆ, ಅಡುಗೆ ಮನೆಯಲ್ಲಿ ದೇವರ ಫೋಟೋವನ್ನೆಲ್ಲ ಇಟ್ಕೊಂಡಿರ್ತಾರೆ, ಆಯಿತಾ. ಜಾಸ್ತಿ ಬಾಡಿಗೆ ಮನೆಯಲ್ಲಿ ಇದು ಮಾಡಿರ್ತಾರೆ, ಅಂದರೆ ಅಡುಗೆ ಮನೆಯಲ್ಲಿ ಫೋಟೋ ಇಟ್ಟಿರ್ತಾರೆ. ದಯವಿಟ್ಟು ಅಡುಗೆ ಮನೆಯಲ್ಲಿ ಫೋಟೋ ಇಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅಡುಗೆ ಮನೆಗೆ ಹೋಗುವಾಗ ಉಂಟಲ್ಲ, ನಿಮಗೆ ಮುಟ್ಟಾಗಿರುವ ಸಾಧ್ಯತೆ ಇರ್ತದೆ. ಕೆಲವರ ಮನೆಯಲ್ಲಿ ನಾನ್ ವೆಜ್ ಮಾಡ್ತಾರೆ. ನಾನ್ ವೆಜ್ ಮಾಡುವಾಗ ದೇವರ ಮನೆಯಲ್ಲೇ ಫೋಟೋ, ಆಯಿತಾ. ಕೆಲವೊಂದು ದೇವರು ನಾನ್ ವೆಜ್ ಇಷ್ಟ ಆಗೋದಿಲ್ಲ, ಆಯಿತಾ. ಅದು ಎಕ್ಸಾಂಪಲ್ ಈಗ ವಿಷ್ಣುವಿನ ವಿಷ್ಣುವಿಗೆ, ಲಕ್ಷ್ಮಿಗೆ, ಮತ್ತು ಅನ್ನಪೂರ್ಣೇಶ್ವರಿ, ಹೀಗೆ ತುಂಬ ಒಂದು ಕೆಲವೊಂದು ದೇವರು ಉಂಟಲ್ಲ, ಸಾತ್ವಿಕ ದೇವರು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅಂತಹ ದೇವರಿಗೆಲ್ಲ ನಾನ್ ವೆಜ್ ಇಷ್ಟ ಆಗೋದಿಲ್ಲ. ನೀವು ದೇವರ ಮನೆಯಲ್ಲಿ, ಇದು ಅಡಿಗೆ ಮನೆಯಲ್ಲಿ ಉಂಟಲ್ಲ, ನಾನ್ ವೆಜ್ ಎಲ್ಲ ಮಾಡ್ತಾ ಇದ್ದು ಈ ಕಡೆಯಿಂದ ದೇವರನ್ನು ಪೂಜೆ ಮಾಡ್ತಾ ಇದ್ದರೆ ಕೂಡ ಅದನ್ನು ಮಾಡ್ತಾ ಇದ್ದರೆ ಅದನ್ನು ಸ್ಟಾಪ್ ಮಾಡಿ. ನೀವು ಏನು ಮಾಡಿ ಅಂತ ಹೇಳಿದರೆ, ಒಂದು ಚಿಕ್ಕ ದೇವರ ಕೋಣೆ ಥರ ಮಾಡಿಕೊಂಡ್ರು ಕೂಡ ಪರವಾಗಿಲ್ಲ, ಒಂದು ಟಿಪಾಯಿ ಮೇಲೆ ಆದರೂ ಕೂಡ ಪರವಾಗಿಲ್ಲ. ಆದಷ್ಟು ದೇವರ ಮನೆ ಅಡುಗೆ ಮನೆಯಿಂದ ಬಿಟ್ಟು ಉಂಟಲ್ಲ ಬೇರೆ ಜಾಗದಲ್ಲಿ, ಬೆಡ್ರೂಮಲ್ಲಿ ಕೂಡ ಮಾಡಲಿಕ್ಕಿಲ್ಲ, ಆಯಿತಾ, ಮಲ್ಕೊಳ್ತಾರಲ್ಲ ಆ ಕಾರಣಕ್ಕೆ. ಇವಾಗ ನಾಲ್ಕನೇದು ಯಾವುದು ಅಂತ ಹೇಳಿದರೆ, ಸಾಯಂಕಾಲ ಆರು ಗಂಟೆ ನಂತರ ದೇವರಿಗೆ ದೀಪ ಪ್ರತಿದಿನ ಇಡಬೇಕು. ನಿಮಗೆ ಒಂದು ವೇಳೆ ಪೀರಿಯಡ್ಸ್ ಎಲ್ಲ ಆದರೆ, ಹೆಣ್ಣು ಮಕ್ಕಳಿಗಾದರೆ, ಗಂಡಸರ ಹತ್ರ ಆದರೂ ಹೇಳಿ ದೇವರಿಗೆ ದೀಪ ಇಡಬೇಕು ಅಂತ. ಪ್ರತಿದಿನ ಆರು ಗಂಟೆಯ ನಂತರ, ಆಯಿತಾ, ನೀವು ಕೆಲಸಕ್ಕೆ ಹೋಗಿ ಬರುವವರಾಗಿದ್ದರೆ ಕೆಲಸಕ್ಕೆ ಹೋಗಿ ಬಂದಾದ ನಂತರ ಆದರೂ ಚಂದ ಮಾಡಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಸ್ನಾನ ಮಾಡೋದಾದರೆ ಸ್ನಾನ ಮಾಡಿಕೊಂಡು ಪ್ರತಿದಿನ ಕೂಡ ನೀವು ದೇವರಿಗೆ ಸಾಯಂಕಾಲದ ಹೊತ್ತಲ್ಲಿ ದೀಪವನ್ನು ಇಡುವುದನ್ನು ಮರಿಬೇಡಿ. ಮತ್ತು ದೀಪ ಕೂಡ ಹಾಗೆ, ಆಯಿತಾ, ಪ್ರತಿದಿನ ಉಂಟಲ್ಲ ಅದು ಇಡೀ ರಾತ್ರಿ ಬೆಳಗುವ ಹಾಗೆ ಆಯಿತಾ ಇರಬೇಕು, ಆಯಿತಾ. ದೀಪ ಉಂಟಲ್ಲ ಅದು ಶಾಂತ ಆಗಬಾರ್ದು, ಇಡೀ ರಾತ್ರಿ ಬೆಳಗುವ ಹಾಗೆ ಇರಬೇಕು. ಯಾಕಂತ ಹೇಳಿದರೆ ದೇವರ ಮನೆ ಕತ್ತಲಾಗಿರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ದೇವರ ಮನೆಯಲ್ಲಿ ಈ ಲೈಟ್ ಇಡ್ತೇವಲ್ಲ, ಅಂದರೆ ದೇವರ ಕೋಣೆಗೆ ಇಟ್ಕೊಳ್ಳಿಕ್ಕೆ ಅಂತ ಹೇಳ್ಕೊಂಡು ಅದು ಲೈಟ್ ಎಲ್ಲ ಸಿಗ್ತದಲ್ಲ, ಅದೆಲ್ಲ ಇಡುವ ಬದಲು ಉಂಟಲ್ಲ ನೀವು ದೇವರ ದೀಪವನ್ನೇ ಇಡೀ ರಾತ್ರಿ ಎಲ್ಲ ಬೆಳಗುವ ಹಾಗೆ ಉಂಟಲ್ಲ, ಅಂದರೆ ಹಾಗೆ ಇರುವ ಹಾಗೆ ಇಟ್ಟರೆ ತುಂಬ ಉತ್ತಮ. ಎಣ್ಣೆ ಕಡಿಮೆ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ದೀಪದಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ, ನೀವು ಮಲಗುವಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಆಮೇಲೆ ಮಲಗಲಿಕ್ಕೆ ಹೋಗಿ. ಯಾವ ಕಾರಣಕ್ಕೂ ಕೂಡ ದೇವರ ಮನೆಯನ್ನು ಕತ್ತಲಲ್ಲಿ ಇರುವ ಹಾಗೆ ಮಾಡಬೇಡಿ, ಆಯಿತಾ, ರಾತ್ರಿ ಹೊತ್ತಿನಲ್ಲಿ. ಇವಾಗ ಐದನೇದು ಏನಂತ ಹೇಳಿದರೆ, ಇದನ್ನು ಸಾಮಾನ್ಯವಾಗಿ ತುಂಬ ಜನ ಈ ತಪ್ಪು ಮಾಡ್ತಾ ಇರ್ತಾರೆ. ಏನಂತ ಹೇಳಿದರೆ, ದೇವರದ್ದು ಗೂಡು ತಗೊಂಬರ್ತೇವೆ, ಬಾಡಿಗೆ ಮನೆಯಲ್ಲಿ ಅದು ಸಾಮಾನ್ಯ, ಆಯಿತಾ, ದೇವರ ಮನೆ ಇರುವುದಿಲ್ಲ ಅಲ್ವಾ, ಆ ಕಾರಣಕ್ಕೆ ಒಂದು ದೇವರದ್ದು ಅಂತ ಹೇಳ್ಕೊಂಡು ಒಂದು ಗೂಡು ತಗೊಂಬರ್ತೇವೆ. ಅದನ್ನು ನಾವು ಮೇಲೆಗಡೆ ಹಾಕಿರ್ತೇವೆ, ಆಯಿತಾ, ಮೇಲ್ಗಡೆ ಹಾಕಿರ್ತೇವೆ. ಯಾವ ಕಾರಣಕ್ಕೂ ಕೂಡ ನೀವು ದೇವರಿಗೆ ದೀಪ ಹಚ್ಚುವಾಗ ನಿಂತುಕೊಂಡುಂಟಲ್ಲ ದೇವರಿಗೆ ದೀಪ ಹಚ್ಚಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಕೂತ್ಕೊಂಡೇ ನೀವು ದೇವರಿಗೆ ದೀಪ ಹಚ್ಚಬೇಕು, ನಿಂತ್ಕೊಂಡು ಯಾವ ಕಾರಣಕ್ಕೂ ಕೂಡ ದೀಪ ಹಚ್ಚಲಿಕ್ಕೆ ಹೋಗಬೇಡಿ. ಮತ್ತು ದೇವರ ಪಾದ ಉಂಟಲ್ಲ, ಅಂದರೆ ನೀವು ದೇವರ ಫೋಟೋನೆಲ್ಲ ಇಟ್ಟಿರ್ತೀರ ನೋಡಿ, ಆ ದೇವರ ಪಾದ ಉಂಟಲ್ಲ ನಿಮ್ಮ ಎದೆಯ ಕರೆಕ್ಟಾಗಿರಬೇಕು, ಆಯಿತಾ. ಅಂದರೆ ನೀವು ಕೂತ್ಕೊಂಡಿರ್ತೀರಲ್ಲ, ಕೂತ್ಕೊಂಡಿರುವಾಗ ಆ ದೇವರ ಪಾದ ನಿಮಗೆ ಎದೆಗೆ ಬರುವ ಹಾಗೆ ಇದ್ದರೆ ತುಂಬ ಒಳ್ಳೆಯದು, ಆಯಿತಾ. ಆ ಕಾರಣದಿಂದ ನೀವು ತುಂಬ ಎತ್ತರದಲ್ಲಿ ಇಟ್ಟಿದ್ದೀರ ಅಂತ ಹೇಳಿದರೆ ಆ ಕೂತ್ಕೊಂಡು ಪೂಜೆ ಮಾಡುವ ಹಾಗೆ ಆಗುವ ಹಾಗೆ ನೀವು ಮಾಡಿಕೊಳ್ಳಿ. ಬೇಕಾದರೆ ಒಂದು ಟಿಪ್ಪಾಯಿ ತೊಗೊಂಡು ಅದ್ರ ಬೇ ಅದ್ರ ಮೇಲೆ ಬೇಕಾದರೆ ದೇವರ ಗೂಡು ಇಡ್ಬೋದು, ಅಥವಾ ನಾವು ನಾವು ಇಟ್ಟ ಹಾಗೆ ಉಂಟಲ್ಲ, ಅಂದರೆ ಬಾಡಿಗೆ ಮನೆಯಲ್ಲಿರುವವರಿಗೆ ದೇವರ ಮನೆಯೆಲ್ಲ ಇರುವುದಿಲ್ಲಲ್ಲ, ಆ ಕಾರಣದಿಂದ ಟಿಪಾಯಿ ಮೇಲೆ ಬೇಕಾದರೆ ಇಡ್ಬೋದು. ಆದರೆ ನೆನ್ಪಿಟ್ಕೊಳ್ಬೇಕು, ಮೈಲಿಗೆ ಆದವರು ಆ ಜಾಗಕ್ಕೆ ಹೋಗಲಿಕ್ಕಿಲ್ಲ.
ಆರನೇದು ಏನಂತ ಹೇಳಿದರೆ, ಟಾಯ್ಲೆಟ್ ಹತ್ರ ಕೂಡ ಇದು ದೇವರ ಮನೆ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ದೇವರ ಮನೆ ಇದ್ದರೆ ಉಂಟಲ್ಲ, ಆ ದೇವರದ್ದು ಆ ಜಾಗದಿಂದ ತೆಗೆದು ಬೇರೆ ಕಡೆಯಲ್ಲಿ ಇಡಿ, ಯಾವ ಕಾರಣಕ್ಕೂ ಕೂಡ ಟಾಯ್ಲೆಟ್ ಪಕ್ಕದಲ್ಲಿ ಇಡಬೇಡಿ. ಮತ್ತು ನಿಮ್ಮದು ದೇವರ ಕೋಣೆ ಮಾಡಿರ್ತೀರಲ್ಲ ಜಾಗ ಉಂಟಲ್ಲ, ಆ ಜಾಗದ ಹಿಂದೆ ಕೂಡ ಟಾಯ್ಲೆಟ್ ಇರಬಾರ್ದು. ಅಂದರೆ ಆ ಗೋಡೆಯಲ್ಲಿ ಯಾವ ದಿಕ್ಕಿನಲ್ಲಿ ಕೂಡ ಇದು ಟಾಯ್ಲೆಟ್ ಇರದೇ ಇರುವ ಹಾಗೆ ನೋಡ್ಕೊಳ್ಳಿ. ಈಗ ಬಾಡಿಗೆ ಮನೆಯಲ್ಲಿರೋರು ಏನು ಮಾಡಬೇಕು ಅಂತ ಹೇಳಿದರೆ, ಬಾಡಿಗೆ ಮನೆಯಲ್ಲಿರೋರಿಗೆ ಸಾಮಾನ್ಯ ಸಾಮಾನ್ಯವಾಗಿ ಗೊತ್ತಿರೋದಿಲ್ಲ. ಏನಂತ ಹೇಳಿದರೆ, ನೀವು ದೇವರ ಮನೆ ಇಟ್ಟಿರ್ತೀರ, ಆ ಮನೆಯಲ್ಲಿ ಹಿಂದುಗಡೆಯಿಂದ ಟಾಯ್ಲೆಟ್ ಉಂಟು ಇಲ್ವಾ ಅಂತ ಹೇಳ್ಕೊಂಡು ಗೊತ್ತಾಗಿರೋದಿಲ್ಲ. ಅದಕ್ಕೆ ಏನು ಮಾಡಿ ಅಂತ ಹೇಳಿದರೆ, ಒಂದು ಸಲ ನಿಮಗೆ ಪಕ್ಕದಲ್ಲಿ ಆಯಿತಾ, ನಿಮ್ಮದು ಪಕ್ಕದಲ್ಲೇ ಯಾವುದಾದರೂ ಮನೆ ಉಂಟು ಅಂತ ಹೇಳ್ಕೊಂಡಾದರೆ ಆ ಮನೆಗೆ ಒಂದು ಸಲ ವಿಸಿಟ್ ಕೊಡಿ ಆಯಿತಾ. ವಿಸಿಟ್ ಮಾಡೋದು ಅಂತ ಹೇಳಿದರೆ ನೋಡ್ಕೊಂಡು ಬನ್ನಿ ಆಯಿತಾ, ಸುಮ್ಮನೆ ಹೀಗೆ ನೋಡುವ ಹಾಗೆ ಮಾಡಿ ಫ್ರೆಂಡ್ಶಿಪ್ ಮಾಡಿಕೊಂಡು ಅವ್ರ ಹತ್ರ. ಆಮೇಲೆ ನೋಡ್ಕೊಳ್ಳಿ ಏನಂತ ಹೇಳಿದರೆ, ನೀವು ದೇವರ ಮನೆ ಇಡುವ ಜಾಗದಲ್ಲಿ ಅವರ ಮನೆಯಲ್ಲಿ ಆಯಿತಾ, ನಿಮ್ಮ ಮನೆಯಲ್ಲಿ ಟಾಯ್ಲೆಟ್ ಇಲ್ಲದೆ ಇರ್ಬೋದು, ಆದರೆ ಅವರ ಮನೆಯಲ್ಲಿ ಟಾಯ್ಲೆಟ್ ಇದೆಯಾ ಅಂತ ಹೇಳ್ಕೊಂಡು ನೋಡಿ. ಯಾಕಂತ ಹೇಳಿದರೆ ಬಾಡಿಗೆ ಮನೆ ಅಂತ ಹೇಳಿದರೆ ಒಂದು ಗೋಡೆಗೆ ಒಂದು ಗೋಡೆ ತಾಕ್ಕೊಂಡೇ ಮನೆ ಇರ್ತದಲ್ವ, ಆ ಕಾರಣಕ್ಕೆ ಈ ಕಡೆ ಗೋಡೆಯಲ್ಲಿ ನಿಮ್ಮ ಮನೆ ಆದರೆ ಈ ಕಡೆ ಗೋಡೆಯಿಂದ ಬೇರೆಯವ್ರದ್ದು ಮನೆ ಇರ್ತದೆ. ಅದೊಂದು ಸ್ವಲ್ಪ ಜಾಗ್ರತೆ ಮಾಡಿ ಅಂತ ಹೇಳಿ. ಇವಾಗ ಏಳನೇದು ಏನಂತ ಹೇಳಿದರೆ, ತುಂಬ ಜನ ಹೇಳ್ತಾರೆ ಏನಂತ ಹೇಳಿದರೆ, ತೀರ್ಕೊಂಡವ್ರದ್ದು ಫೋಟೋ ಅಥವಾ ದೊಡ್ಡವ್ರದ್ದು ಫೋಟೋ ಇದೆ ಅಲ್ವಾ, ಅದನ್ನು ನಾವು ಯಾವ ಕಾರಣಕ್ಕೂ ಕೂಡ ದೇವರ ಮನೆಯಲ್ಲಿ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಹೇಳ್ಕೊಂಡು ನನಗೆ ಇದುವರೆಗೂ ಕೂಡ ನಾನು ತುಂಬ ಕನ್ಫ್ಯೂಸಲ್ಲಿದ್ದೇನೆ. ಯಾಕಂತ ಹೇಳಿದರೆ, ನಾನು ತುಂಬ ಜನ ಸೆಲೆಬ್ರಿಟಿಗಳದ್ದು ವೀಡಿಯೋಗಳನ್ನೆಲ್ಲ ನೋಡ್ತೇನೆ ಆಯಿತಾ. ಇವಾಗ ಎಕ್ಸಾಂಪಲ್ಗೆ ಹೇಳಬೇಕಾದ್ರೆ ವಿನೋದ್ ರಾಜ್ ಅವ್ರ ಮನೆ ಅಥವಾ ಯಾರ್ದು ಸೃಜನ್ ಲೋಕೇಶ್ ಅವ್ರ ಮನೆ ಆಗಲಿ, ಜಗ್ಗೇಶ್ ಅವರಾಗಲಿ ಜಗ್ಗೇಶ್ ಅವ್ರದ್ದು ಮನೆ ಆಗಲಿ, ಅವರ ಮನೆಯಲ್ಲೆಲ್ಲ ಉಂಟಲ್ಲ, ದೇವರ ಮನೆಯಲ್ಲೇ ಅವ್ರದ್ದು ಆ ಇದು ತೀರ್ಕೊಂಡಿದ್ದಾರೆ ನೋಡಿ, ಅಂದರೆ ಅವ್ರದ್ದು ಅಪ್ಪ ಅಥವಾ ಅವರ ಅಮ್ಮ ಫೋಟೋವನ್ನು ಆ ದೇವರ ಮನೆಯಲ್ಲೇ ಇಟ್ಕೊಂಡಿದ್ದಾರೆ. ಆದರೆ ಅವರು ತುಂಬ ಚೆನ್ನಾಗೇ ಇದ್ದಾರೆ ಆಯಿತಾ. ಅವ್ರ ಹತ್ರ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣ ಉಂಟು, ಅವರು ತುಂಬ ಚೆನ್ನಾಗೇ ಇದ್ದಾರೆ, ಒಳ್ಳೆ ಹೆಸರು ಕೂಡ ಮಾಡ್ತಾ ಇದ್ದಾರೆ, ಒಳ್ಳೆ ಹೆಸರು ಕೂಡ ಸಂಪಾದನೆ ಮಾಡ್ತಾ ಇದ್ದಾರೆ. ಆದರೂ ಕೂಡ ಯಾಕೆ ದೇವರ ಮನೆಯಲ್ಲಿ ತೀರ್ಕೊಂಡವ್ರದ್ದು ಫೋಟೋ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಅಂತ ಹೇಳ್ಕೊಂಡು ನನಗೆ ಅಷ್ಟು ಗೊತ್ತಿಲ್ಲ. ಇದ್ರ ಬಗ್ಗೆ ನಾನು ತಿಳ್ಕೊಂಡು ಸರಿಯಾಗಿ ವಿಡಿಯೋ ಮಾಡ್ತೇನೆ, ಯಾವ ಕಾರಣಕ್ಕೆ ದೇವರ ಮನೆಯಲ್ಲಿ ತೀರ್ಕೊಂಡವ್ರದ್ದು ಫೋಟೋ ಇಡಬಾರ್ದು ಅಂತ. ಆದರೆ ದೇವರ ಮನೆಯಲ್ಲಿ ಉಂಟಲ್ಲ, ಅಪ್ಪ ಅಮ್ಮನ ಫೋಟೋ ತೀರ್ಕೊಂಡವ್ರದ್ದು ಇಟ್ಟು ಇಟ್ಟಿರ್ತಾರೆ ನೋಡಿ, ಅವರು ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾರೆ, ಅವರಿಗೇನು ಕೂಡ ತೊಂದರೆ ಆಗಲಿಲ್ಲ, ಅವರು ಒಳ್ಳೆ ರೀತಿಯಲ್ಲಿ ಇದ್ದಾರೆ. ಇದ್ರ ಬಗ್ಗೆ ನಾನು ಇನ್ನೊಂದು ಸಲ ಕರೆಕ್ಟಾಗಿ ತಿಳ್ಕೊಂಡು ವಿಡಿಯೋ ಮಾಡ್ತೇನೆ. ಇವಾಗ ಎಂಟನೇದು ಏನಂತ ಹೇಳಿದರೆ, ದೇವರ ಮನೆಯಲ್ಲಿ ಉಂಟಲ್ಲ ಎರಡು ದೀಪ ಹಚ್ಚಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಕೆಲವೊಂದು ಕಡೆ ಹೋದರೆ ಉಂಟಲ್ಲ, ಅಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ದೇವರ ಮನೆಯಲ್ಲಿ ಒಂದೇ ಒಂದು ದೀಪ ಹಚ್ಚಿರ್ತಾರೆ. ನೀವು ಒಂದೇ ದೀಪ ಹಚ್ಚು, ನಿಮ್ಮದಂದರೆ ಹಿಂದಿನಿಂದನೂ ಶಾಸ್ತ್ರ ಸಂಪ್ರದಾಯ ಮಾಡ್ಕೊಂಡು ಬಂದಿದ್ರೆ, ಅಂದರೆ ದೇವರ ಮನೆಯಲ್ಲಿ ಒಂದೇ ದೀಪ ಹಚ್ತಿದ್ದೀರ ಅಂತ ಹೇಳಿದ್ರೆ, ದಯವಿಟ್ಟು ಅದರದ್ದು ಬತ್ತಿ ಉಂಟಲ್ಲ, ದೀಪ ಒಂದಾದರೂ ಕೂಡ ಪರವಾಗಿಲ್ಲ, ಬತ್ತಿ ಎರಡನ್ನು ಇಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ನಿಮಗೆ ಸಾಧ್ಯವಾದರೆ ಉಂಟಲ್ಲ ಎರಡು ದೀಪ ಇಡೋದು ಉತ್ತಮ ಆಯಿತಾ. ದೇವರದ್ದು ಎದುರುಗಡೆ ಸದಾ ಎರಡು ದೀಪ ಬೆಳಗುತ್ತಾ ಇರಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ.
ನಿಮಗೆ ಆ ಥರ ಸಂಪ್ರದಾಯ ಇಲ್ಲ ಅಂತ ಹೇಳಿದರೆ ಒಂದು ದೀಪದಲ್ಲಿ ಎರಡು ಬತ್ತಿಯನ್ನು ಹಾಕಿ. ಇವಾಗ ಒಂಬತ್ತನೇದು ಏನಂತ ಹೇಳಿದರೆ, ದೇವರ ಮನೆಗೆ ಉಂಟಲ್ಲ, ಅದು ಪೊರಕೆಯಿಂದ ಗುಡಿಸ್ಲಿಕ್ಕಿಲ್ಲ. ದೇವರ ಮನೆಗೆ ನೀವು ಬಲೆ ಕಟ್ಟಿದ್ರು ಕೂಡ ಅಷ್ಟೇ, ನೆಲದಲ್ಲಿ ಗಲೀಜು ಬಿದ್ದಿದ್ರು ಕೂಡ ಅಷ್ಟೇ, ಪೊರಕೆಯಿಂದ ಗುಡಿಸ್ಲಿಕ್ಕಿಲ್ಲ. ನೀವು ಏನು ಮಾಡಬೇಕು ಅಂತ ಹೇಳಿದರೆ ಬಟ್ಟೆಯಿಂದನೇ, ಆಯಿತಾ, ಬಟ್ಟೆಯಿಂದನೇ ಒರೆಸಿ ತೆಗಿಬೇಕು. ದೇವರಿಗೋಸ್ಕರನೇ ಬೇರೆಯೇ ಬಟ್ಟೆಯನ್ನು ಇಟ್ಟಿರಬೇಕು. ಮತ್ತು ನೀವು ಯೂಸ್ ಮಾಡಿದ ಬಟ್ಟೆಯನ್ನೆಲ್ಲ ಉಂಟಲ್ಲ, ದೇವ್ರದ್ದು ಮನೆ ಕ್ಲೀನ್ ಮಾಡಲಿಕ್ಕೆ ಇಟ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ನೀವು ಮುಟ್ಟಾದಾಗ ಹಾಕಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಇರುವಾಗ ನೀವು ಆ ಬಟ್ಟೆಯನ್ನು ಹಾಕಿರ್ಬೋದು. ಗಂಡಸರದ್ದು ಕೂಡ ಗಂಡಸರದ್ದು ಕೂಡ ಬಟ್ಟೆಯನ್ನು ದೇವರ ಮನೆಗೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನೀವು ದೇವರಿಗೆ ಅಂತ ಹೇಳ್ಕೊಂಡೆ ಒಂದು ಸಪ್ರೇಟ್ ಬಟ್ಟೆಯನ್ನು ತಗೊಬಂದು ದೇವರ ಕೋಣೆ ಬಟ್ಟೆಯಿಂದನೇ ಕ್ಲೀನ್ ಮಾಡಿ. ಗಲೀಜೆಲ್ಲ ಒರೆಸ್ಲಿಕ್ಕೂ ಕೂಡ ಬಟ್ಟೆಯನ್ನು ಯೂಸ್ ಮಾಡಬೇಕು, ಅದರದ್ದು ಕಸ ತೆಗಿಲಿಕ್ಕೆ ಕೂಡ ಬಟ್ಟೆಯನ್ನು ಯೂಸ್ ಮಾಡಬೇಕು. ಯಾವ ಕಾರಣಕ್ಕೂ ಪೊರಕೆಯಿಂದ ಇದೆಲ್ಲ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ಈಗ ತುಂಬ ಜನ ಕೇಳ್ಬೋದು ಏನಂತ ಹೇಳಿದರೆ, ನೀವೇ ಹೇಳಿದ್ರಲ್ಲ ಪೊರಕೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ಕೊಂಡು, ಪೊರಕೆಯಿಂದ ಒರೆಸಿದ್ರೆ ಎಂತ ಆಗ್ತದೆ ಅಂತ, ಗುಡಿಸಿದ್ರೆ ಎಂತ ಆಗ್ತದೆ ಅಂತ. ನಾವು ಪೊರಕೆ ಉಂಟಲ್ಲ ಎಲ್ಲ ಕಡೆ ಬಳಸಿರ್ತೇವಲ್ಲ, ಆ ಕಾರಣಕ್ಕೆ ಪೊರಕೆಯನ್ನು ಬಳಸಲಿಕ್ಕಿಲ್ಲ. ನಿಮಗೆ ಬೇಕಾದರೆ ದೇವರ ಮನೆಯದು ಕೆಳಗೆ ನೆಲ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಒಂದು ಚಿಕ್ಕದು ಬೇಕಾದರೆ ಬರ್ತದೆ, ಹುಲ್ಲಿದು ಬರ್ತದೆ ಪೊರಕೆ ಅಂತ, ಚಿಕ್ಕದಿರ್ತದೆ, ಇಷ್ಟೇ ಇಷ್ಟು ದೊಡ್ಡದಿರ್ತದೆ, ಅದನ್ನು ಬೇಕಾದರೆ ಯೂಸ್ ಮಾಡಿ. ಅದನ್ನು ಬಿಟ್ಟು ಇಡೀ ಮನೆಯೆಲ್ಲ ಗುಡಿಸ್ಕೊಂಡು ಬರ್ತೀರಿ ನೋಡಿ, ಆ ಪೊರಕೆಯನ್ನು ಯಾವ ಕಾರಣಕ್ಕೂ ದೇವರ ಮನೆಗೆ ತಗೊಂಡು ಹೋಗಲಿಕ್ಕೆ ಹೋಗಬೇಡಿ. ಅಂದರೆ ಹೊಸ ಪೊರಕೆಯನ್ನು ನಾನು ಧನ್ತೆರಸ ದಿವಸ ಹೇಳಿದ್ದೇನೆ, ಮಾರ್ವಾಡಿಗಳೆಲ್ಲ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾರಂತ. ಆದರೆ ಅವರು ಯೂಸ್ ಮಾಡಿದ ಪೊರಕೆಯನ್ನು ಯಾವತ್ತು ಕಾರಣಕ್ಕೂ ಕೂಡ ದೇವರ ಮನೆಗೆ ತಗೊಂಡು ಹೋಗೋದಿಲ್ಲ. ಯೂಸ್ ಮಾಡೋದಕ್ಕಿಂತ ಮುಂಚೆ ಧನ್ತೆರಸ ದಿವಸ ಮಾತ್ರ ಅವರು ಪೊರಕೆಯನ್ನು ಅಂದರೆ ಹೊಸ ತಂದು ಕೂಡಲೇ ಇಟ್ಟು ಪೂಜೆ ಮಾಡ್ತಾರೆ. ಬಿಟ್ಟರೆ ಬೇರೆ ಕಡೆ ಈಗ ನೀವು ರೂಮ್ಗೆ ಕ್ಲೀನ್ ಮಾಡ್ಕೊಂಡು ಬರ್ತೀರಾ, ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಬರ್ತೀರಾ, ಕೆಲವರ ಮನೆಯಲ್ಲಿ ನಾನ್ ವೆಜ್ ಮಾಡಿರ್ತಾರೆ, ಅಡುಗೆ ಮನೆಯಲ್ಲಿ ಗುಡಿಸ್ಕೊಂಡು ಬರ್ತೀರಾ, ರೂಮಲ್ಲಿ ಗಂಡ ಹೆಂಡತಿ ಇರ್ತಾರೆ, ಆ ಜಾಗ ಕೂಡ ಕ್ಲೀನ್ ಮಾಡ್ಕೊಂಡಿರ್ತೀರಾ, ಹಾಲಲ್ಲಿ ನೀವು ಊಟ ಮಾಡಿರ್ತೀರ, ಅಂದರೆ ಏನಾದರೂ ಮಾಡಿರ್ತೀರ, ಎಲ್ಲ ಕೂಡ ಜಾಗ ಕ್ಲೀನ್ ಮಾಡ್ಕೊಂಡು ಬಂದು ದೇವರ ಮನೆಗೂ ಅದೇ ಪೊರಕೆ ಯೂಸ್ ಮಾಡಬಾರ್ದು, ಆಯಿತಾ. ನಿಮಗೆ ಮಾಡಲಿಕ್ಕೆ ಇಷ್ಟ ಇದ್ರೆ ನೀವು ಮಾಡಿ, ನಿಮ್ಮ ಆದರೆ ಸಂಪ್ರದಾಯ ಏನು ಹೇಳ್ತದೆ ಅಂತ ಹೇಳಿದ್ರೆ ಬಟ್ಟೆಯಿಂದಲೇ ಒರೆಸಿ ತೆಗೆಯಬೇಕು ಅಂತ ಹೇಳ್ಕೊಂಡು. ಇವಾಗ ಹತ್ತನೇದು ಏನಂತ ಹೇಳಿದರೆ, ನೀವು ದೇವರಿಗೆ ಫೋಟೋಕ್ಕೆ ಪೂಜೆ ಮಾಡ್ತೀರಾ, ದೇವರಿಗೆ ದೀಪ ಹಚ್ತೀರಾ, ದೇವರಿಗೆ ಮಂತ್ರ ಹೇಳ್ತೀರಾ, ದೇವರಿಗೆ ಪೂಜೆ ಮಾಡ್ತೀರಾ, ದೇವರಿಗೆ ಹೂ ಇಡಬೇಕು, ಎಲ್ಲ ಮಾಡುವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ನಿಮ್ಮ ಮುಖ ಉಂಟಲ್ಲ, ನಿಮ್ಮ ಮುಖ ಉತ್ತರ ದಿಕ್ಕನ್ನು ನೋಡುವ ಹಾಗೆ, ಆಯಿತಾ, ಪಶ್ಚಿಮ ದಿಕ್ಕು ನೋಡುವ ಹಾಗೆ ನೀವು ಇಟ್ಟು ನೀವು ನಿಮ್ಮ ಮುಖವನ್ನಿಟ್ಟು ಪೂಜೆ ಮಾಡಲಿಕ್ಕಿಲ್ಲ. ದಕ್ಷಿಣ ದಿಕ್ಕು ಕೂಡ ಇಲ್ಲ, ಪಶ್ಚಿಮ ದಿಕ್ಕು ಕೂಡ ಮಾಡಬಾರ್ದು. ನಿಮ್ಮ ಮುಖ ಯಾವತ್ತೂ ನೀವು ದೇವರಿಗೆ ಪೂಜೆ ಮಾಡಬೇಕಾದ್ರೆ ನೀವು ಕೂತ್ಕೊಂಡಿರುವ ರೀತಿ ಉಂಟಲ್ಲ, ಅದು ಉತ್ತರ ದಿಕ್ಕಿಗೆ ಇರಬೇಕು. ಉತ್ತರ ದಿಕ್ಕಿಗೆ ಇಟ್ಟು ದೇವರಿಗೆ ಪೂಜೆ ಮಾಡಬೇಕು, ಆಯಿತಾ. ನೀವು ಇದನ್ನು ನೆನ್ಪಿಟ್ಕೊಳ್ಳಿ. ಮತ್ತು ದೇವರಿಗೆ ದೇವರಿಗೆ ಕರೆಕ್ಟಾಗಿ ಮುಖ ಮಾಡಿಕೊಂಡು, ಈ ಥರ ಮುಖ ಮಾಡಿಕೊಂಡು ಕೂಡ, ಅಂದರೆ ಎಕ್ಸಾಂಪಲ್ ಈಗ ನಮ್ಮದು ಎದುರುಗಡೆನೇ ದೇವ್ರದ್ದು ಫೋಟೋ ಉಂಟು ಅಂತ ಹೇಳಿದ್ರೆ, ನನ್ನ ಕರೆಕ್ಟಾಗಿ ನಾನು ದೇವರಿಗೆ ಮುಖ ಮಾಡಿಕೊಂಡು ಕೂಡ ಫೋಟೋಗೆ ಪೂಜೆ ಮಾಡಲಿಕ್ಕಿಲ್ಲ, ದೇವರಿಗೆ ಪೂಜೆ ಮಾಡಲಿಕ್ಕಿಲ್ಲ. ನಮ್ಮ ಮುಖ ಯಾವತ್ತೂ ಉತ್ತರ ದಿಕ್ಕು ನೋಡುವ ಹಾಗೆ ಇರಬೇಕು, ಆಯಿತಾ. ಮತ್ತು ದೇವರ ಮನೆಯಲ್ಲಿ ನಿಮ್ಮದು ಬಾಗಿಲು ಇದ್ದರೆ, ದೇವರ ಕೋಣೆ ಅಂತ ಹೇಳ್ಕೊಂಡಿರ್ತಾರಲ್ಲ, ಬಾಗಿಲಿದ್ದರೆ ನೀವು ಕೂತ್ಕೊಂಡು ಮಂತ್ರ ಹೇಳಬೇಕಾದ್ರೆ ಅಥವಾ ದೇವ್ರದ್ದು ಪೂಜೆ ಮಾಡಬೇಕಾದ್ರೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಬಾಗಿಲಿಗೆ ಉಂಟಲ್ಲ ಒರಗಿಕೊಂಡು ಕೂಡ ಪೂಜೆ ಮಾಡಲಿಕ್ಕಿಲ್ಲ, ಆಯಿತಾ. ಆದಷ್ಟು ನೀವು ಸ್ಟ್ರೈಟ್ ಕೂತ್ಕೊಂಡು, ಎಲ್ಲಿ ಕೂಡ ಒರಗಬಾರ್ದು, ಸ್ಟ್ರೈಟ್ ಕೂತ್ಕೊಂಡೇ ದೇವರಿಗೆ ಇದು ಮಂತ್ರ ಹೇಳಿ ಅಥವಾ ದೀಪ ಹಚ್ಚಿ. ಇವಾಗ ಹನ್ನೊಂದನೇದು ಏನಂತ ಹೇಳಿದರೆ, ಹೂವಿನ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ನೀವು ಹೂವು ತೊಗೊಂಬರ್ಬೇಕಾದ್ರೆ, ನೀವು ದೇವರಿಗೆ ಅರ್ಪಿಸಬೇಕಾದ್ರೆ ಯಾವತ್ತೂ ಕ್ಲೀನಾಗಿ ಅದನ್ನು ತೊಳೆದೇ ನೀವು ಇಡಬೇಕು. ಯಾಕಂತ ಹೇಳಿದ್ರೆ ನೀವು ತೊಗೊಬಂದ ಜಾಗದಲ್ಲಿ ಯಾವ ರೀತಿ ಇರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲ. ಅದು ಕೂಡ ಅವರ ಹೊಟ್ಟೆಪಾಡು ಆಯಿತಾ. ಅಂದರೆ ಹೆಂಗಸರು ಮುಟ್ಟಾದಾಗ ಕೂಡ ದೇವರದ್ದು ಇದು ಹೂವನ್ನು ಮಾರ್ತಾ ಇರ್ತಾರೆ ಆಯಿತಾ, ಅವರಿಗೆ ಗೊತ್ತುಂಟು. ಆದರೆ ಆದರೂ ಕೂಡ ಅವರ ಹೊಟ್ಟೆಪಾಡು ಆಗಿದ್ದ ಕಾರಣಕ್ಕೆ ಉಂಟಲ್ಲ, ಅವರಿಗೆ ನಾನು ಹೇಳುವುದಿಲ್ಲ ಮುಟ್ಟಾದಾಗ ಹೂ ಮಾರಬಾರ್ದು ಅಂತ ಹೇಳ್ಕೊಂಡು ಹೇಳುದಿಲ್ಲ. ನೀವು ಏನು ಮಾಡಿ ಅಂತ ಹೇಳಿದ್ರೆ, ಮನೆಗೆ ತಗೊಬಂದ ನಂತರ ಚಂದ ಮಾಡಿ ಅದನ್ನು ನೀರಲ್ಲಿ ತೊಳೆದು ಅದ ನಂತರ ದೇವರ ಕೋಣೆಗೆ ಇಡಬೇಕು. ಮತ್ತು ನೀವು ನೆನಪಲ್ಲಿ ಇಟ್ಕೊಳ್ಬೇಕಾದ ವಿಷಯ ಯಾವುದು ಅಂತ ಹೇಳಿದರೆ, ಮೊಗ್ಗು ಇರ್ತದೆ ನೋಡಿ, ಹೂವಿನ ಮೊಗ್ಗು. ಆ ಮೊಗ್ಗನ್ನು ಯಾವ ಕಾರಣಕ್ಕೂ ಕೂಡ ದೇವರಿಗೆ ಇಡಲಿಕ್ಕಿಲ್ಲ. ಎರಡನೇದು ಪರಿಮಳ ಇಲ್ಲದ ಹೂ ಆಯಿತಾ, ಯಾವುದು ಘಮ ಘಮ ಬರುವುದಿಲ್ಲ ನೋಡಿ, ಅಂಥ ಹೂವನ್ನು ಕೂಡ ದೇವರಿಗೆ ಅರ್ಪಿಸಬಾರ್ದು. ಮತ್ತು ಬಾಡಿ ಹೋದ ಹೂ ಆಯಿತಾ, ಬಾಡಿ ಹೋಗಿರ್ತದೆ ನೋಡಿ ಹೂ, ಆ ಹೂವನ್ನು ಕೂಡ ನೀವು ದೇವರಿಗೆ ಅರ್ಪಿಸಲಿಕ್ಕಿಲ್ಲ. ಮತ್ತು ನೆನಪಲ್ಲಿ ಇಟ್ಕೊಳ್ಬೇಕು ಅಂತ ಏನಂತ ಹೇಳಿದರೆ, ಪ್ಲಾಸ್ಟಿಕ್ ಹೂವು ಇತ್ತಲ್ಲ, ಇವಾಗೆಲ್ಲ ಮಾರ್ಕೆಟಲ್ಲಿ ಮಾಲೆಗಳೆಲ್ಲ ಸಿಗ್ತದೆ, ಹೂವಿದು ಮಾಲೆಗಳೆಲ್ಲ. ನಿಮಗೆ ದಿನ ಹೂವು ಇಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ಕೊಂಡು ಆ ಪ್ಲಾಸ್ಟಿಕ್ ಮಾಲೆಗಳನ್ನೆಲ್ಲ ಹಾಕ್ತಾರೆ ನೋಡಿ ದೇವರಿಗೆ. ಅದೆಲ್ಲ ಯಾವ ಕಾರಣಕ್ಕೂ ಹಾಕಲಿಕ್ಕೆ ಹೋಗಬೇಡಿ ಆಯಿತಾ. ನಿಮಗೆ ಗ್ರಹಚಾರ ಜಾಸ್ತಿ ಆಗ್ತದೆ. ನಿಮಗೆ ದೇವರು ಹೂವನ್ನು ಇಟ್ಟೇ ಪೂಜೆ ಮಾಡಬೇಕು ಅಂತ ಹೇಳಿ ಇಲ್ಲ ಆಯಿತಾ. ಒಂದು ದಿನ ನಿಮಗೆ ಹೂವು ಸಿಗಲಿಲ್ವಾ, ಹಾಗೆ ಫೋಟೋಕ್ಕೆ ಪೂಜೆ ಮಾಡಿದರೂ ಕೂಡ ಪರವಾಗಿಲ್ಲ ಆಯಿತಾ. ಅದನ್ನು ಬಿಟ್ಟು ನೀವು ಪ್ಲಾಸ್ಟಿಕ್ ಹೂಗಳನ್ನು ದೇವರಿಗೆ ಹಾಕಲಿಕ್ಕೆ ಹೋಗಬೇಡಿ. ಈಗ ದೇವರ ಕೋಣೆಯಲ್ಲಿ ಉಂಟಲ್ಲ ಈ ವಸ್ತು ಇದ್ದರೆ ಆಯಿತಾ, ದೇವರ ಫೋಟೋದ ಎದುರಿಗೆ ಈ ವಸ್ತು ಇದ್ದರೆ ದಯವಿಟ್ಟು ತೆಗೆದು ಹಾಕಿ. ಆ ಒಂದು ವಸ್ತು ಯಾವುದು ಅಂತ ಹೇಳಿದರೆ ಬೆಂಕಿ ಪೆಟ್ಟಿಗೆ ಆಯಿತಾ. ನೀವು ಯಾವ ಕಾರಣಕ್ಕೂ ಕೂಡ ದೇವರ ಮನೆಯಲ್ಲಿ ಅಥವಾ ದೇವರ ಇದರ ಜಾಗದಲ್ಲಿ ಉಂಟಲ್ಲ ಬೆಂಕಿ ಪೆಟ್ಟಿಗೆ ಇಡಲಿಕ್ಕೆ ಹೋಗಬೇಡಿ ಆಯಿತಾ. ನೀವು ದೇವರಿಗೆ ದೀಪ ಹಚ್ಚಬೇಕಾದ್ರೂ ಅಷ್ಟೇ, ಡೈರೆಕ್ಟ್ ನಾವು ಬೆಂಕಿ ಪಟ್ಟಿಗೆಯಿಂದ ಗೀರಿ ಉಂಟಲ್ಲ ದೇವರಿಗೆ ದೀಪ ಹಚ್ಚಲಿಕ್ಕಿಲ್ಲ ಆಯಿತಾ. ನಾವು ಬೆಂಕಿ ಪೆಟ್ಟಿಗೆಯಿಂದ ಇನ್ನೊಂದು ದೀಪವನ್ನು ಬೆಳಗಿ ಉಂಟಲ್ಲ, ಯಾವುದಾದ್ರೂ ಹಣತೆಯನ್ನು ಬೆಳಗಿ ಅದರ ನಂತರ ಆ ದೀಪದಿಂದ ದೇವರ ದೀಪವನ್ನು ಹಚ್ಚಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಯಾರು ನೋಡಿ ಅದು ಡೈರೆಕ್ಟಾಗಿ ಹೀಗೆ ಇಡ್ತಾರೆ ನೋಡಿ, ಆ ಥರ ಮಾಡಿದರೂ ಕೂಡ ನಿಮಗೆ ಗ್ರಹಚಾರ ಜಾಸ್ತಿ ಆಗ್ತದೆ. ನೀವು ಎಷ್ಟು ಪೂಜೆ ಮಾಡಿದರೂ ಕೂಡ ನಿಮಗೆ ಅದ್ರ ಫಲ ಸಿಗುವುದಿಲ್ಲ. ಯಾವ ಕಾರಣಕ್ಕೂ ಕೂಡ ಡೈರೆಕ್ಟ್ ಬೆಂಕಿ ಪೆಟ್ಟಿಗೆಯಿಂದ ಗೀರಿಕೊಂಡು ದೇವರಿಗೆ ದೀಪ ಹಚ್ಚಬೇಡಿ. ಮತ್ತು ದೇವರದ್ದು ಬೆಂಕಿ ಪೆಟ್ಟಿಗೆಯನ್ನು ಯಾವ ಕಾರಣಕ್ಕೂ ದೇವರ ಫೋಟೋದ ಮುಂದೆ ಇಡುವುದು ಅಥವಾ ದೇವರದು ಅಂದರೆ ಕೆಳಗಡೆ ಇಡುವುದು ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಹದಿಮೂರನೇದು ಪಾಯಿಂಟ್ ಏನಂತ ಹೇಳಿದರೆ, ಇವಾಗ ದೇವರ ಮನೆಯಲ್ಲಿ ನೀವು ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ದೇವರ ಮನೆಯಲ್ಲಿ ಅರಶಿನ ಕುಂಕುಮವನ್ನು ಇಟ್ಟಿರ್ತಾರೆ. ಅದನ್ನು ಯಾವ ಕಾರಣಕ್ಕೂ ಕೂಡ ಮುತ್ತೈದೆ ಹೆಂಗಸರು ಬಂದರು ಅಂತ ಹೇಳ್ಕೊಂಡು ದೇವರ ಮನೆಯಿಂದ ಅರಶಿನ ಕುಂಕುಮ ತೆಗೆದುಕೊಂಡು ಹೋಗಿ ಮುತ್ತೈದೆ ಹೆಂಗಸರಿಗೆ ಕೊಡಲಿಕ್ಕೆ ಹೋಗಬೇಡಿ. ಮುತ್ತೈದೆ ಹೆಂಗಸರಿಗೆ ಕೊಡಲಿಕ್ಕೆ ಅಂತಲೇ ಬೇರೆ ಅರಶಿನ ಕುಂಕುಮವನ್ನು ತೆಗೆದಿಡಿ ಆಯಿತಾ. ಅದು ನೀವು ಹಾಲಲ್ಲಿ ಎಲ್ಲಿ ಬೇಕಾದರೆ ಇಡ್ಬೋದು ಆಯಿತಾ, ದೇವರ ಮನೆಯಲ್ಲಿ ಇಡಲಿಕ್ಕೆ ಹೋಗಬೇಡಿ. ಅಂದರೆ ನೀವು ಶೋಕೇಸಲ್ಲಿ ಬೇಕಾದರೆ ಇಡ್ಬೋದು ಅಥವಾ ಯಾವುದಾದ್ರೂ ಒಂದು ಜಾಗದಲ್ಲಿ ಬೇಕಾದರೆ ಇಡ್ಬೋದು.
ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಇವಾಗ ಮುತ್ತೈದೆ ಹೆಂಗಸರು ನಿಮ್ಮ ಮನೆಗೆ ಬರ್ತಾರೆ, ಅವರು ಕೆಲವರು ಮುಟ್ಟಾಗಿರ್ತಾರೆ. ಮುಟ್ಟಾಗಿದ್ರೂ ಕೂಡ ಕುಂಕುಮ ಕೊಡುವಾಗ ಯಾರು ಕೂಡ ಬೇಡ ಅಂತ ಹೇಳ್ಕೊಂಡು ಹೇಳೋದಿಲ್ಲ, ಆಯಿತಾ? ಕುಂಕುಮ ಕೊಡುವಾಗ ತಗೊಳ್ತಾರೆ. ಎರಡನೇದು ಏನಂತ ಹೇಳಿದರೆ, ಸ್ನಾನ ಮಾಡಿರುವುದಿಲ್ಲ, ಗಂಡ ಹೆಂಡತಿ ಜೊತೆಯಲ್ಲಿರ್ತಾರೆ, ಸ್ನಾನ ಮಾಡಿರುವುದಿಲ್ಲ, ಅವರು ಹಾಗೆ ನಿಮ್ಮ ಮನೆಗೆ ಬಂದಿರ್ತಾರೆ. ನೀವು ಕೂಡ ಹಾಗೆ ಅಂದರೆ ದೇವರ ಮನೆಯಿಂದ ತಗೊಂಡೋಗಿ ಅವರಿಗೆ ಕೊಟ್ಟು ಪುನಃ ಅದೇ ಜಾಗದಲ್ಲಿ ಇಟ್ಟರೆ ಉಂಟಲ್ಲ, ದೇವರಿಗೆ ಹಚ್ಚಿದ್ರೆ ನಿಮಗೆ ಗ್ರಹಚಾರ ಜಾಸ್ತಿ ಆಗ್ತದೆ. ಯಾವ ಹೆಂಗಸರು ಕೂಡ ಮನೆಗೆ ಬಂದ ಹೆಂಗಸರು ಯಾರು ಕೂಡ ಮುತ್ತೈದೆ ಹೆಂಗಸರು ಅರಶಿನ ಕುಂಕುಮ ಬೇಡ ಅಂತ ಹೇಳ್ಕೊಂಡು ಹೇಳುವುದಿಲ್ಲ. ನೀವು ಯಾರು ಕೊಟ್ಟು ಯಾರಿಗೂ ಕೊಟ್ಟರು ಕೂಡ ಅವರು ತಗೊಳ್ತಾರೆ, ಆಯಿತಾ? ಆ ಕಾರಣಕ್ಕೆ ನಿಮ್ಮ ಜಾಗ್ರತೆಯಲ್ಲಿ ನೀವಿರಿ. ದೇವರ ಮನೆಯಲ್ಲಿ ದೇವರಿಗೆ ಹಚ್ಚಲಿಕ್ಕಂತಲೇ ಸಪ್ರೇಟ್ ಕುಂಕುಮ ಇಟ್ಕೊಂಡಿರಿ, ಮುತ್ತೈದೆ ಹೆಂಗಸರಿಗೆ ಕೊಡ್ಲಿಕ್ಕಂತಲೇ ಬೇರೆ ಕುಂಕುಮ ತೆಗೆದಿಡಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಹದಿಮೂರು ಪಾಯಿಂಟ್ ಹೇಳಿದ್ದೇನೆ, ಆಯಿತಾ? ನಿಮ್ಮದು ಇದರಲ್ಲಿ ಯಾವುದಾದ್ರೂ ಒಂದು ತಪ್ಪು ಮಾಡ್ತಾ ಇದ್ರೂ ಕೂಡ ಅದನ್ನು ನಿಮ್ಮ ಮನೆಯಲ್ಲಿ ಕೆಲವೊಂದು ತೊಂದರೆ, ನಾನು ಮೊದಲೇ ಹೇಳಿದೆ ವಿಡಿಯೋದಲ್ಲಿ, ಆ ತೊಂದರೆ ಆಗ್ತಾ ಇದ್ರೆ ಉಂಟಲ್ಲ, ದಯವಿಟ್ಟು ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು. ನಾವು ಬಟ್ಟೆ ಹೇಗೆ ನೋಡಿ, ಇವತ್ತು ಒಂದು ಥರ ಸ್ಟೈಲ್ ಬಂದಿದೆ, ನಾಳೆ ಒಂದು ಥರ ಸ್ಟೈಲ್ ಬಂದಿದೆ ಅಂತ ಹೇಳ್ಕೊಂಡು ನಾವು ಚೇಂಜ್ ಮಾಡೋದಿಲ್ವಾ? ಅದೇ ರೀತಿಯಲ್ಲಿ ನಾವು ಯಾವುದಾದ್ರೂ ಒಂದು ವಿಷಯದಲ್ಲಿ ದೇವರ ಮನೆಯಲ್ಲಿ ತಪ್ಪು ಮಾಡೋದು ಮಾಡ್ತಾ ಇದ್ದರೆ ಅದು ನಿಮ್ಮ ಗಮನಕ್ಕೆ ಬಂದರೆ ಅಥವಾ ನಿಮಗೆ ಅದರಿಂದ ಏನಾದರೂ ತೊಂದರೆ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅದರಲ್ಲಿ ಚೇಂಜ್ ಮಾಡೋದ್ರಲ್ಲಿ ಯಾವುದು ಕೂಡ ತಪ್ಪಿಲ್ಲ, ಆಯಿತಾ? ನಾನು ಯಾವುದು ಕೂಡ ಬೇಡದಿದ್ದು ಎಲ್ಲ ಯಾವುದು ಹೇಳಿಲ್ಲ, ಒಳ್ಳೆಯ ಮಾತುಗಳನ್ನೇ ಹೇಳಿದ್ದೇನೆ. ಹದಿಮೂರು ಪಾಯಿಂಟ್ ಕೂಡ ತುಂಬ ಒಳ್ಳೆಯದೇ ಹೇಳಿದ್ದೇನೆ. ಆ ಕಾರಣಕ್ಕೆ ನಿಮಗೆ ಇಷ್ಟ ಇದ್ದರೆ ಮಾತ್ರ ಚೇಂಜ್ ಮಾಡಲಿಕ್ಕೆ ನೋಡಿ, ಇಲ್ಲ ನಾನು ಹೀಗೆ ಇರ್ತೇನೆ ಅಂತ ಹೇಳ್ಕೊಂಡಾದರೆ ನಿಮಗೆ ಬಿಟ್ಟಿದ್ದು, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ದೇವರದ ಕೋಣೆಯಲ್ಲಿ ಯಾವ ವಸ್ತುವನ್ನು ಇಡಬಾರ್ದು ಅಥವಾ ದೇವರ ಕೋಣೆಯಲ್ಲಿ ಯಾವ ತಪ್ಪನ್ನು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.